ಹಲೋ ಗೈಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Veeresh. ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿನಿ ಆ್ಯಂಡ್ ನಾನು ಕೂಡ ಆರಾಮದೀನಿ. ಸೊ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತೀನಿ. ಆಲ್ರೆಡಿ ನಿಮಗೆ ಗೊತ್ತಿರ್ಬೋದು ತಮ್ಮನೇಲಿ ನೋಡಿ. ಸೊ ಬನ್ನಿ, ನೀವು ನೋಡ್ತಿರ್ಬೋದು. ಸೊ ದಯವಿಟ್ಟು ಕ್ಷಮಿಸಿ, ಆಲ್ರೆಡಿ ನಾ ಇಷ್ಟಕೊಂಡ ರೊಟ್ಟಿ ಮಾಡಿಬಿಟ್ಟಿನಿ. ಯಾಕಂತ ಅಂದ್ರೆ ಮೊದಲೇ ನಾನು ಹಿಟ್ಟು ನಾದ್ಕೊಳ್ಳೋದು ಆಮೇಲೆ ಲಟ್ಸೋದು ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಸೊ ನಿಮಗೋಸ್ಕರ ನಾ ಮತ್ತೆ ಈಗ ಆಲ್ರೆಡಿ 50 ರೊಟ್ಟಿ ಮಾಡೀನಿ. ಸೊ ನಿಮಗೋಸ್ಕರ ಹಾಕಾಕತ್ತೀನಿ ಮತ್ತು ನಾನು. ನೀವು ನೋಡ್ತಿರ್ಬೋದು, ನಾನು ಇಷ್ಟಕೊಂಡ ಹಿಟ್ಟು ನಾದ್ಕೊಂಡಿನಿ. ಯಾಕಂತಂದ್ರೆ ನಿಮ್ಗೆ ಆಲ್ರೆಡಿ ಹಿಟ್ಟು ನಾದ್ಕೊಳ್ಳೋದು ಗೊತ್ತಿರ್ತೈತಿ, ಬಟ್ ತೆಳ್ಳನ್ನು ಮಾಡ್ಬೇಕು ತೋರಿಸ್ಬೇಕಂತ ನಾನು ಒಳ್ಳಿ ಇನ್ನೊಂದು ಸ್ವಲ್ಪ ನಾದ್ಕೊಂಡಿನಿ. ಸೊ ನೀವು ನೋಡ್ತಿರ್ಬೋದು, ನಾ ರೊಟ್ಟಿ ತೆಳ್ಳಗೆ ಎಷ್ಟು ಬೇಕು ಅಷ್ಟು ಹಿಟ್ಟು ತೊಗೊತೀನಿ. ನೋಡಿರಿ, ಇಷ್ಟೇ ಹಿಟ್ಟು ತೊಗೊಂಡೀನಿ ನಾನು. ನೋಡ್ತಿರ್ಬೋದು, ಇಷ್ಟೇ ಹಿಟ್ಟು ತೊಗೊಂಡೀನಿ. ಜಾಸ್ತಿ ಹಿಟ್ಟನ್ನು ಕೆಳಗೆ ಹಚ್ಚಕ್ಕೆ ಹೋಗ್ಬಾರ್ದು, ಇಲ್ಲ ಅಂತಂದ್ರೆ ರೊಟ್ಟಿ ತಿರ್ಗಂಗಿಲ್ಲ. ತೋರಿಸ್ತೀನಿ ತಡ್ರಿ ನಿಮ್ಗೆ. ಕಂಡಪಟ್ಟಿ ಹಿಟ್ಟು ಏನಾರ ಕೆಳಗೆ ಹಾಕಿದ್ವಿ ಅಂದ್ರೆ ನಡ್ಬರ್ಕ್ ಕರಿದು ಬಿಡ್ತಾವೆ. ಸೊ ಹಾಗಾಗಿ ನೋಡಿದ್ರಲ್ಲ, ಈ ಥರ ಎಷ್ಟು ತೆಳ್ಳಗಾಗಂಗೆ ನನಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡೀನಿ. ಸೊ ನೋಡಿರಿ, ಒಂದೊಂದು ಸಲ ಹಂಚೊಳಗೆ ರೊಟ್ಟಿ ಹಾಕಕ್ಕೆ ಬರ್ತಿರಲ್ಲ. ಸೊ ನೀವು ನೋಡ್ತಿರ್ಬೋದು ನಾ ರೊಟ್ಟಿ ಹಾಕೋದು. ಸೊ ಜಾಸ್ತಿ ಒಲೆ ಹತ್ತೈತೆ ನಂದು, ಸಣ್ಣಗೆ ಹುರ್ಕೋರಿ, ಯಾಕಂತಂದ್ರೆ ಕಟ್ಟ ಕಟ್ಟ ರೊಟ್ಟಿ ಅನ್ನಂಗೆ ಆಗ್ಬೇಕು. ಸೊ ನಾ ಅಷ್ಟಾದ್ರೂ ಕಟ್ಟ ಕಟ್ಟ ಅನ್ನಂಗೆ ನಾ ಮಾಡ್ಕೊತೀನಿ. ಈಗ ನೋಡಿರಿ, ರೊಟ್ಟಿ ಎಲ್ಲ ಕಡೆ ಬೆನಿಬೇಕು. ನೀವು ನೋಡಿರಿ, ಈಗ ಒಂದು ಸ್ವಲ್ಪ ಒಲೆ ಈಗ ಸಣ್ಣ ಉರ್ವಾಕತ್ತೈತಿ. ಸೊ ಚಂದಗೆ ಎಲ್ಲ ಕಡೆಯೂ ಹಿಟ್ಟಿನ ನೀರು ಹಚ್ಕೊಂಡು ಚಂದಗೆ ಕಟ್ಟ ಕಟ್ಟ ನಂಗೆ ಬೆನ್ಸ್ಕೊಂಡ್ರೆ ರೊಟ್ಟಿ ಚಲೋ ಆಕ್ಕವು. ಇಲ್ಲ ಅಂತಂದ್ರೆ ಎಲ್ಲ ಕಡೆ ಬೆನಿನಿಲ್ಲ ಅಂದ್ರೆ ಹಸಿ ಬಿಸಿ ಆಕ್ಕವು. ಸೊ ಹಾಗಾಗಿ ಚಂದಗೆ ಬೆನ್ಸ್ಕೊಂಡ್ರೆ ರೊಟ್ಟಿ ಅನಿಸ್ತಾವೆ. ಈಗ ನೋಡ್ತಿರ್ಬೋದು ನೀವು, ನೋಡಿರಿ ಈಗ ಎಷ್ಟೊಂದು ಚಂದ ಮಾಡೀನಿ ಅನ್ಸಕತ್ತೈತಲ್ಲ. ಸೊ ನೋಡಿರಿ, ಎಲ್ಲ ಕಡೆಯೂ ಸುತ್ತಾರ್ದನ ಬೆನ್ಸ್ಕೊತೀನಿ ನಾನು. ನೋಡ್ರಿ ಈಗ ಈಗ ಏನು ರೊಟ್ಟಿ ಮಾಡೋದು ಹೇಳ್ಕೊಡಕತ್ತ ಅಂತ ಅನ್ಕೋಬ್ಯಾಡ್ರಿ. ಸೊ ನಾನು 2 ತಾಸೊಳಗೆ ಎಷ್ಟು ರೊಟ್ಟಿ ಮಾಡ್ತೀನಿ ಅಂತ ಅನ್ನೋದು ಬೇಕು. ಸೊ ಆಲ್ರೆಡಿ 50 ರೊಟ್ಟಿ ಮಾಡೀನಿ. ಸೊ ನಾನು 1-1.5 ತಾಸೊಳಗೆ ಅಷ್ಟು ಮಾಡೀನಿ. ಸೊ ನೆಕ್ಸ್ಟ್ ನಿಮ್ಗಂಥೇಳಿ ನಾ ಹಿಟ್ಟು ನಾದ್ಕೊಂಡೀನಿ ಅಂತ ತೋರಿಸಿದ್ನಲ್ಲ, ಸೊ ಆ ರೊಟ್ಟಿ ಒಳಗೆ ಎಷ್ಟು ಆಕ್ಕವು ಗೊತ್ತಿಲ್ಲ. ಸೊ ನೋಡೋಣಂತ, ಮೇ ಬಿ ನನಗನ್ಸುತ್ತೆ ಒಂದು 20-25 ರೊಟ್ಟಿ ಆಗ್ಬೋದು ಅಂತ ಅಂದ್ಕೊಂಡೀನಿ. ಸೊ ನೋಡೋಣ್ರಿ ಎಷ್ಟು ರೊಟ್ಟಿ ಆಕ್ಕವು ಎಷ್ಟಿಲ್ಲ ಅಂತ. ಸೊ ನಾನು ಅಂದ್ಕೊಂಡೀನಿ 2 ತಾಸೊಳಗೆ 70 ರೊಟ್ಟಿ ಮಾಡ್ಬೋದು ಅಂತ. ಸೊ ಏನಪ್ಪ ಅಂತಂದ್ರೆ ಒಂದೊಂದು ತಾಸಿಗೆ ಒಂದು 25 ರೊಟ್ಟಿ ಹಿಂಗೆ ಮಾಡ್ತಾರೆ. ಸೊ ನಾನು ಇಷ್ಟು ಬೇಗ ಮಾಡಿದ್ರೆ ಜಲ್ದಿನ ನೀವು ಭಾಳಷ್ಟು ರೊಟ್ಟಿ ಮಾಡ್ಬೋದು ಕಡಿಮೆ ಸಮಯದೊಳಗೆ ಅಂತ. ನೋಡಿರಿ, ಹಿಟ್ಟು ಬುಡಕ್ಕೆ ಭಾಳ ಆತು ಅಂದ್ರೆ ಇಲ್ಲೇ ನಡ್ಬರ್ಕ ಕರ್ದೇ ಬಿಟ್ಟಿರ್ತಾವೆ ನೋಡ್ರಿ. ಅದು ಒಳ್ಳೆ ಕವರ್ ಮಾಡ್ಕೊಳಕ್ಕೆ ಬರುತ್ತಾ, ಸೊರ್ದು ಬಿಡ್ತಾವೆ ಅನ್ನೋದೊಂದು ಪ್ರಾಬ್ಲಮ್. ನೋಡಿರಿ, ಇಷ್ಟು ತೆಳ್ಳಗೆ ನೀವು ಲಟ್ಟಿಸ್ಕೋಬೋದು. ನಿಮ್ಗೆ ಎಷ್ಟು ಬೇಕಷ್ಟು ತೆಳ್ಳಗೆ ಲಟ್ಟಿಸ್ಕೋಬೋದು. ತೆಳ್ಳಾದಷ್ಟು ಚಲೋನೇ. ನೀವು ನೋಡ್ತಿರ್ಬೋದಲ್ಲ. ನೋಡಿರಿ, ಇಷ್ಟು ಫಾಸ್ಟ್ ಲಟ್ಟಿಸಿದ್ರೆ ಸಾಕು, ಭಾಳ ಜಲ್ದಿ ಜಲ್ದಿ ರೊಟ್ಟಿ ಆಕ್ಕವು. ರೊಟ್ಟಿ ಮಾಡಬೇಕಪ್ಪ ಅನ್ನೋ ಚಿಂತೆ ಇರಂಗಿಲ್ಲ. ಸೊ ನೋಡ್ತಿರ್ಬೋದು ನೀವು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು, ಎಷ್ಟು ದೊಡ್ಡ ಬೇಕೋ ಅಷ್ಟು. ಹಂಚು ಹಿಡಿಯೋಷ್ಟು <laughs> ರೊಟ್ಟಿ ಮಾಡಿದ್ರೂ ಓಕೆನಾ. ನೋಡ್ರಿ, ಈಗ ಮಾಡಿ ಕುಂದಿರ್ಬೇಕಾಕೈತೆ ನಾನು. ಹಂಚಿನಾಗಿಂದ ಇನ್ನೂ ರೊಟ್ಟಿ ಬೆನವಲ್ದು, ಬೆನಿತೈತಿ. ಯಾ, ನೀವು ನೋಡ್ತಿರ್ಬೋದು. ನೋಡ್ರಿ, ಈಗ ಲಟ್ಟಿಸ್ಕೊಳ್ಳೋ ಮುಂದೆ ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳ ಮಾಡ್ಕೋಬಾರ್ದು, ಸುತ್ತಾರ್ದ ಲಟ್ಟಿಸ್ಕೊಬೇಕು. ಈ ಫಸ್ಟ್ ನೀವು ನಡ್ಬರ್ಕ ತೀಡಿನ ಆಮೇಲೆ ಸುತ್ತಾರ್ಕ ತೀಡ್ತೀನಿ ಅಂದ್ರೆ ರೊಟ್ಟಿ ಹರಿದು ಹೋಗ್ತಾವೆ. ಮಾಡುವ ಹೊತ್ನ್ಯಾಗನ ಎಲ್ಲ ಕಡೆನೂ ನೀಟಾಗಿ ತೀಡ್ಕೋಬೇಕು. ಮತ್ತು ಒತ್ತೆಗೆ ಕಸಿ ಹಾಕಿದ್ರ ಮ್ಯಾಲೆ ತೀಡ್ಕೊಳ್ಳೋಂಗಿಲ್ಲ, ನಿಧಾನಕ್ಕಿಲ್ಲ. ಯಾಕಂತಂದ್ರೆ ರೊಟ್ಟಿ ಅರಿತಾವು. ಸೊ ನಿಧಾನಕ್ಕಿಲೆನ ತೀಡ್ಕೋಬೇಕು, ನಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ನಿಧಾನಕ್ಕಿಲೆನ ತೀಡ್ಕೋಬೇಕು.
ನಾವಿಲ್ಲಿ ಇಷ್ಟು ದೊಡ್ಡ ರೊಟ್ಟಿ ಮಾಡಿರ್ತೀವಿ ನೋಡ್ರಿ, ಆಮೇಲೆ ಹಂಚಿನಾಗ ಹೋಗಿಂದ ಸಣ್ಣ ಆಗ್ಬಿಡ್ತಾವೆ ರೊಟ್ಟಿ. ಸೊ ಹಂಗಾಗಿ ನಾನು ಹಂಚಿನ ತುಂಬ ಮಾಡಿರ್ತೀನಿ, ಆಮೇಲೆ ಅವೆಲ್ಲ <laughs> ಬೆಂದ್ಮೇಲೆ ಸಣ್ಣದಾಗ್ಬಿಟ್ಟಿರ್ತವೆ. ಯಾಕಂದ್ರೆ ಸೊ ತೆಳ್ಳನ್ ರೊಟ್ಟಿ ಎಲ್ಲ ಸೊ ಹಂಗೆ ಆಕ್ಕವು. ಮೆತ್ತನ ರೊಟ್ಟಿ ಎಲ್ಲ ಈ ಥರ ಏನಾಗಂಗಿಲ್ಲ, ಅವು ಹೆಂಗಿರ್ತಿದ್ವು ಹಾಗೆ ಇರ್ತಾವೆ ಹಂಚಿನಾಗ.
ಏನು ಫುಲ್ ರೊಟ್ಟಿ ರೊಚ್ಚಿಗೆ ಎದ್ಬಿಟ್ಟಿದೆ ಅಂತೀನಿ ನಾನು. ಅಬ್ಬಾ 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 ಅಬ್ಬಾ, ಏನೋ ಕೂಲಿಲ್ಲ, ಏನೋ ಏನೋ ಅರ್ಥ ಬಂದಲ್ಲ.
ಆ್ಯಪಲ.
ಹ್ಮ್. ಬಂದ ಬಂದ.
ನೋಡ್ರಿ, ನಮ್ಮ ಮನೆಯವ್ರು ಅಷ್ಟೇ ಹಾಕೊಂಡ ರೊಟ್ಟಿ ಮಾಡ್ತೀನಿ ಅಂಥೇಳಿ ಎಷ್ಟೊಂದು ಕೇರ್ ಮಾಡ್ತಾರಲ್ಲ. ಅವ್ರಿಗೆ ಆ್ಯಕ್ಚುಲಿ ಏನಪ್ಪ ಅಂತಂದ್ರೆ ತೆಳ್ಳನ್ ರೊಟ್ಟಿ ಸ್ಟಾಕ್ ಇರ್ಬೇಕು ಅಂದ್ರೆ ಭಾಳ ಇಷ್ಟ. ಯಾಕಂತಂದ್ರೆ ಮೆತ್ತನ ರೊಟ್ಟಿ ಉಣ್ಣೋದಿಲ್ಲ ಕಡಿಮೆ. ಸೊ ಒಂದು ರೊಟ್ಟಿ ಏನರ ಮಾಡಿದಾಗ ಅಬ್ಬಬ್ಬ ಅಂದ್ರೆ ಒಂದು ರೊಟ್ಟಿ ತಿನ್ಬೋದು ಅಷ್ಟೇ. ಆಲ್ಮೋಸ್ಟ್ ಅವ್ರು ತೆಳ್ಳನ್ ರೊಟ್ಟಿ ಇಷ್ಟಪಡ್ತಾರೆ. ಸೊ ಒಂದು ತೆಳ್ಳನ್ ರೊಟ್ಟಿ ಇರಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಮತ್ತು ನಡೆಯಂಗಿಲ್ಲ ಅಂದ್ರೆ ಮತ್ತು ಹೊಡೆದು ಬಡಿದು ಮಾಡ್ತಾರಂತ ಅನ್ಕೋಬೇಡ್ರಿ. ಸೊ ತೆಳ್ಳನ್ ರೊಟ್ಟಿ ಇಷ್ಟ ಅಂತ ನಾನು ಖಾಲಿ ಬಿಡಂಗಿಲ್ಲ. ಸೊ ಹಂಗಾಗಿ ಖಾಲಿ ಆದ ತಕ್ಷಣವೇ ರೊಟ್ಟಿ ಮಾಡಿಬಿಡ್ತೀನಿ. ಸೊ ಯಾವಾಗಲೂ ಮಾಡ್ತಿದ್ದೆ, ಬಟ್ ಇದರಷ್ಟೇ ಮಾಡ್ತೀನಿ ನಾನು ಆಲ್ಮೋಸ್ಟ್. ಈ ರೊಟ್ಟಿ ಹಬ್ಬಬ್ಬ ಅಂದ್ರೆ ನಮಗೆ ನಮ್ಮ ಮನೆಯೊಳಗೆ ಆತ ಒಬ್ಬಾತೆ ತಿಂತಿರ್ತಾನೆ. ಸೊ ನಾನು ಆಲ್ಮೋಸ್ಟ್ ತೆಳ್ಳನ್ ರೊಟ್ಟಿ ಏನು ತಿನ್ನಂಗಿಲ್ಲ, ಬಿಸಿ ರೊಟ್ಟಿನ ನಾನು ಊಟ ಮಾಡೋದು. ಸೊ ಹಾಗಾಗಿ ಇವು ರೊಟ್ಟಿ ಹತ್ತಕ್ಕೆ ಹಬ್ಬಬ್ಬ ಅಂದ್ರೆ ಒಂದು 15-20 ದಿನ ಬರ್ಬೋದು ಬರ್ಬೋದು. ಯಾಕಂದ್ರೆ ಆತ ಡೈಲಿ ಮಧ್ಯಾಹ್ನ ಅಷ್ಟೇ ತೆಳ್ಳನ್ ರೊಟ್ಟಿ ಉಣ್ತಾನಲ್ಲ, ಸೊ ಹಾಗಾಗಿ ಮಧ್ಯಾಹ್ನ ಅಷ್ಟೇ ಬರ್ತಾವೆ. ನಿಮಗೆ ಲಾಸ್ಟ್ ಏನು ಹೇಳ್ತೀನಪ್ಪ ಅಂತಂದ್ರೆ, ರೊಟ್ಟಿ ಮನೆಯೊಳಗೆ ಸ್ಟಾಕ್ ಇಡ್ರಿ ಆ್ಯಂಡ್ ರೊಟ್ಟಿ ತಿಂದು ಗಟ್ಟಿಯಾಗಿರಿ, ಯಾವಾಗಲೂ ರೊಟ್ಟಿನ ತಿಂತೀರಿ ಅಂತ ಹೇಳ್ತೀನಿ. ಯಾಕಂತಂದ್ರೆ ಆ ಪ್ರಕೃತಿನೂ ಭಾಳ ಚಲೋ ಇರ್ತೈತಿ, ಹೆಲ್ತ್ ಚಲೋ ಇರ್ತೈತಿ ಅಂತ ಹೇಳ್ತೀನಿ. ಈಗ ಏನಪ್ಪ ಅಂತಂದ್ರೆ 2 ತಾಸೊಳಗೆ ನಾ ರೊಟ್ಟಿ ಮಾಡಕತ್ತೀನಿ. ಯಾಕಂತಂದ್ರೆ ಸ್ವಲ್ಪ ನಂದು ಲೇಟ್ ಆಗಕತ್ತೈತಿ. ಯಾಕಂದ್ರೆ ನಿಮ್ಗೆ ವಿಡಿಯೋ ಮಾಡ್ಕೊತ ನಾನು ರೊಟ್ಟಿ ಹೇಳ್ಕೊಡಕತ್ತೀನಿ. ಸೊ ಹಂಗೇನಾರ ನಾವು ಇನ್ನೊಬ್ಬರು ಬೆನ್ಸ್ಬೇಕು, ನಾವು ರೊಟ್ಟಿ ಮಾಡಬೇಕು ಅನ್ನೋಂಗೆ ಏನಿಲ್ಲ. ನೀವ ಲಟ್ಟಿಸ್ಕೊಂಡು ನೀವೇ ರೊಟ್ಟಿ ಬೆನ್ಸ್ಕೊಬೋದು. 2 ತಾಸೊಳಗೆ ನೀವು 100 ರೊಟ್ಟಿ ಮಾಡ್ಬೋದು. ಸೊ ನಾನು 70 ರೊಟ್ಟಿ ಮಾಡಕತ್ತೀನಿ, ಯಾಕಂತಂದ್ರೆ ವಿಡಿಯೋ ಮಾಡಕತ್ತೀನಿ. ಸೊ ಹಾಗಾಗಿ ಸ್ವಲ್ಪ ನಂದು ಲೇಟ್ ಆಗಕತ್ತೈತಿ. ಸೊ ನೀವು ಒಂದು ಸಾರಿ ಟ್ರೈ ಮಾಡಿರ್ಬೇಕಂದ್ರೆ ನಾ ಚಾಲೆಂಜ್ ಹಾಕ್ತೀನಿ ನಿಮ್ಮ ಜೊತೆ, ಓಕೆನಾ? ನೋಡಿರಿ, ಕೊನಾಗ ಲಾಸ್ಟ್ ಉಳ್ದಿರೋಂಥದ್ದು ಹಿಟ್ಟು ಮುಗ್ದ ಹೋತು ನೋಡ್ರಿ. ನಿಮ್ಮ ಜೊತೆ ರೊಟ್ಟಿ ಮಾಡ್ಕೋತ ಮಾತಾಡ್ಕೊತ ರೊಟ್ಟಿನ ಮಾಡಿಬಿಟ್ಟೆ. ಸೊ ನೀವು ನೋಡ್ತಿರ್ಬೋದು ಲಾಸ್ಟ್ ರೊಟ್ಟಿ. ಬಟ್ ನೋಡೋಣಂತ ಎಷ್ಟು ರೊಟ್ಟಿ ಆಕ್ಕವಂತ. ಬಟ್ ಆಲ್ರೆಡಿ ನಾನು 50 ರೊಟ್ಟಿ ಎಣ್ಸಿಟ್ಟಿನಲ್ಲ, ಸೊ ನೋಡೋಣ್ರಂತ ಉಳ್ಕಿದ್ದು ಈಗ ಮಾಡಿದ ರೊಟ್ಟಿ ಎಷ್ಟಾಗ್ಯವು ಅಂತ. ಸೊ ಟೋಟಲ್ 2 ತಾಸೊಳಗೆ ನಾನು 70 ರೊಟ್ಟಿ ಲಟ್ಟಿಸ್ದಂಗೆ ಆಯಿತು, ಓಕೆನಾ? 70 ರೊಟ್ಟಿ ಅಲ್ಲ, ಸೊ ಇನ್ನೂ ಎಣ್ಸಿಲ್ಲ ಆ್ಯಕ್ಚುಲಿ ಎಷ್ಟು ರೊಟ್ಟಿ ಆಕ್ಕವಂತ ನೋಡೋಣ. ಬಟ್ ನಾ ಟೈಮ್ ಹಚ್ಚಿದ್ದು 2 ಗಂಟೆ ಒಳಗನ, ಬಟ್ ಅದಕ್ಕಿಂತನ ಜಲ್ದಿನ ಮುಗ್ದೈತೆ ಅಂತ ನಾನು ಅನ್ಕೊತೀನಿ. ಒಂದು 5-10 ನಿಮಿಷ ನಾ ಟೈಮ್ ಹಚ್ಚಿ ಮಾಡಕತ್ತಿದ್ದೆ. ಸೊ ನೋಡೋಣ. ಇರ್ಬೋದು ಈಗ ಜಸ್ಟ್ ಈ ಕಡೆ ಮಾಡಿ ಹಾಕಿದ್ವು. ಸೊ ಆ ಕಡೆಲ್ಲೂ ಎಣ್ಸಿಟ್ಟಿನಿ, ಬಟ್ ಅದ್ರ ಮ್ಯಾಗ ಒಂದು 2, 3, 4 ರೊಟ್ಟಿ ಹಾಕೀನಿ. ಸೊ ನೋಡೋಣಂತ ಎಣ್ಸುಮಂತ, ಓಕೆನಾ? ಸೊ ಆಲ್ರೆಡಿ ನಾವು ಅಷ್ಟು ರೊಟ್ಟಿ ಮಾಡೀನಿ, ಮತ್ತೊಂದು ಸಲ ಎಣ್ಸಿಟ್ಟಿನಿ, ಯಾಕಂತಂದ್ರೆ ಅವೆಲ್ಲ ಅಷ್ಟು ಕಲ್ತ್ಬಿಟ್ಟಾವು. ಸೊ ನೋಡೋಣ ಎಷ್ಟು ರೊಟ್ಟಿ ಅಷ್ಟು ಮಾಡೀನಿ ಅಂತ ಗೊತ್ತಾಗ್ತದೆ. ಸೊ ಮತ್ತೊಂದು ಸಲ ಎಣ್ಸಾಕ್ತೀನಿ. 5, 10, ತಡಿ. ಇರು, ಇರು. 15, 20, 25, 30, 35, 40, 45, 50, 50, 55, 55, 60, 65, 65, 65, 70. 2 ಗಂಟೆ ಒಳಗೆ 70 ರೊಟ್ಟಿ ಮಾಡಿಟ್ಟಿನಿ. ನಿಮ್ಮ ಮುಂದೆ ಎಣ್ಸಿ ನೋಡಿರ್ಬೋದಲ್ಲ. ಸೊ ಮೊದಲು 50 ಮಾಡಿದ್ದೆ, ಆಮೇಲೆ ಮತ್ತು ಎಷ್ಟಾದವು 20 ಮಾಡೀನಿ. ಸೊ ನೋಡಿದ್ರಲ್ಲ, 2 ಗಂಟೆ ಒಳಗೆ 70 ರೊಟ್ಟಿ ಮಾಡ್ಬೋದಂತ. ಸೊ ಈ ವಿಡಿಯೋ ನಿಮ್ಗೆ ಭಾಳ ಯೂಸ್ಫುಲ್ ಆಗೈತಿ ಅಂತ ಅನ್ಕೊತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.